ಇಲ್ಲಿ ಬಂದಾಗ ನೀವು ಇದನ್ನು ಸ್ಕ್ಯಾನ್ ಮಾಡಿ ದೇವಸ್ಥಾನದ ಒಳಗಡೆ ಹೋಗಬೇಕು. ಇಲ್ಲಿ ಟಿಕೆಟ್ಸ್ ಸಿಗಲ್ಲ, ಸ್ಕ್ಯಾನ್ ಮಾಡಿದ್ರೆ ಮಾತ್ರ ಟಿಕೆಟ್ ಸಿಗುತ್ತೆ. ಸೋಮನಾಥಪುರ ಎಂಟ್ರೆನ್ಸ್ ತುಂಬ ಚೆನ್ನಾಗಿರುವಂಥ ಹೂವಿನ ಗಿಡಗಳೆಲ್ಲ ಹಾಕಿದ್ದಾರೆ ಎಂಟ್ರೆನ್ಸಲ್ಲಿ. ಇದು ಎಂಟ್ರೆನ್ಸು, ಸೋಮನಾಥಪುರ ಎಂಟ್ರೆನ್ಸು. ಇತಿಹಾಸ ಪ್ರಸಿದ್ಧ ಸೋಮನಾಥಪುರ ದೇವಸ್ಥಾನ ನೋಡೋದಕ್ಕೆ ಬಂದಿದ್ದೀವಿ ಇವತ್ತು. ಕುಳಿತುಕೊಳ್ಳೋದಕ್ಕೆ ಒಳ್ಳೆ ಚೆನ್ನಾಗಿರ್ತಕ್ಕಂಥ ಮೇಜುಗಳನ್ನು ಹಾಕಿದ್ದಾರೆ ರೆಸ್ಟ್ ತೊಗೊಳೋದಕ್ಕೆ. ಇದು ದೇವಸ್ಥಾನದ ಎಂಟ್ರೆನ್ಸು. ಸೋಮನಾಥಪುರದ ಡೀಟೇಲ್ಸ್ ಇಲ್ಲಿದೆ. ಸೋಮನಾಥಪುರ ಟೆಂಪಲ್ನ ಎಂಟ್ರೆನ್ಸ್. ಇದು ದೇವಸ್ಥಾನದ ಮುಂದೆ ಇರ್ತಕ್ಕಂಥ ಗರುಡಗಂಬ. ದೇವಸ್ಥಾನದ ಮುಖ್ಯ ದ್ವಾರ. ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ. ಬಾಗಿಲುಗಳಿಗೆ ಈ ಥರ ಮುಳ್ಳಿನಿಂದ ಮಾಡಿರ್ತಕ್ಕಂಥ ಕಡಗಗಳನ್ನು ಹಾಕ್ತಾಯಿದ್ರು. ಕಾರಣ, ಹಿಂದಿನ ಕಾಲದಲ್ಲಿ ಮಹಾರಾಜರುಗಳು ದೇವಸ್ಥಾನಗಳಲ್ಲಿ ನಿಧಿಗಳನ್ನು ಮತ್ತು ತಮ್ಮ ಸಂಪತ್ತನ್ನು ಬಂಧಿಸಿಡ್ತಾಯಿದ್ರು, ತುಂಬಿಡ್ತಾಯಿದ್ರು. ಅದನ್ನು ದೋಚೋದಕ್ಕೆ ಬೇರೆ ರಾಜರುಗಳು ಯಾರಾದರೂ ಬಂದಾಗ.